14ನೇ ಅಧ್ಯಾಯ ನಿನ್ನೆ ಸ್ವಲ್ಪ ಭಾಗ ಆಗಿತ್ತು. ರಥದ ಮೇಲೆ ಗುರುಗಳನ್ನ ಕೂಡಿಸಿ ಮೆರವಣಿಗೆಯನ್ನು ಮಾಡಿದರು. ಪ್ರತಿ ವರ್ಷ ಕಾರ್ತಿಕ ಪೌರ್ಣಿಮೆಯ ದಿನ ರಥವನ್ನ ಏರ್ಸೋದು, ರಥದ ಹಬ್ಬವನ್ನು ಆಚರಿಸೋದು, ಉತ್ಸವವನ್ನು ಮಾಡೋಣ ಅಂತೇಳಿ ಹಿರಿಯರೆಲ್ಲ ಕೂಡಿ ಮಾತಾಡಿದ್ರು. ಹಂಗೆ ಕೆಲವು ವರ್ಷ ಆಚರಣೆನೂ ಮಾಡಿದರು. ಆಮೇಲೆ ಅವ್ರೇನಂದ್ರು, ನಾಮಘೋಷವನ್ನು ಮಾಡುತ್ತಾ ರಥದ ಮೇಲೆ ಕುಳ್ಳರಿಸಿದಾಗ ಸಿದ್ಧಾರೂಢರು ಎಲ್ಲರಿಗೂ ಏನಂತ ಆಶೀರ್ವಾದ ಮಾಡಿದ್ರು ಅಂದ್ರೆ, ಕಲ್ಯಾಣ ಮಸ್ತು ಕಲ್ಯಾಣ ಮಸ್ತು ಅಂತ ಹೇಳಿದರು. ಅವರನ್ನ ಮಗ ಅಂತೇನು ಸ್ವೀಕಾರ ಮಾಡಿದ್ನಲ್ರಿ ಭೀಮಪ್ಪ, ಹಿಂದಿನ ಅಧ್ಯಾಯದಲ್ಲಿ ಬಂದಿತ್ತು, ನನಗೊಬ್ಬ ಜ್ಞಾನಿ ಮಗ ಬೇಕು, ಹಂಗ ನಾನು ನಿನ್ನ ಮಗ ಆಗಿಬಿಡ್ತೀನಿ ಅಂದಿದ್ರು. ಅವ್ರೇನು ಮಾಡಿದ್ರಿ, ಅವ್ರು ಎಷ್ಟು ಮಗನ ಮೇಲೆ ಪ್ರೀತಿ, ಗುರುಗಳ ಮೇಲೆ ಭಕ್ತಿ ಅಂತಂದ್ರೆ, ಆ ಸಿದ್ಧರ ವೈಭವ ಏನು ನಡೆದಿತ್ತು, ಅಲ್ಲೇ ಪ್ರಸ್ತದ ಊಟ ಇರ್ತಿತ್ತು, ಪ್ರಸಾದ ವ್ಯವಸ್ಥೆ. ಅವ್ರು ಏನು ಮಾಡಿದ್ರಿ, ಮಗನ ಸಲುವಾಗಿ, ಸಿದ್ಧಾರೂಢರನ್ನ ಮಗ ಅಂತ ಒಪ್ಕೊಂಡಿದ್ರ ಸಲುವಾಗಿ ಮನೆಯೊಳಗಿನ ದಾಗಿನಗಳನ್ನೆಲ್ಲ ಮಾರಿ ಬಂದಂಥ ಉತ್ಸವಕ್ಕೆ ಬಂದ ಬಡ ಜನರಿಗೆಲ್ಲ ಊಟ ಹಾಕ್ಬಿಟ್ರು ಅವ್ರು. ನೋಡ್ರಿ, ನಿಜವಾದ ಮಗನ ಸಲುವಾಗಿನೂ ನಾವು ಹಿಂಗೆ ಮಾಡಂಗಿಲ್ಲ. ಅವರು ನನಗೆ ಮಗ ಅಂತ ಸ್ವೀಕರಿಸು ಅಂದದ್ದಕ್ಕೆ ಆ ಮಗನ ವೈಭವವನ್ನು ನೋಡಿ ಅವರು ಸ್ವೀಕಾರ ಮಾಡಿದರು. ಆಮೇಲೆ ಆ ಊರಾಗ ಕ್ಷಾಮ ಬಂದಿತ್ತು. ಸಿದ್ಧಾರೂಢದ ಭಕ್ತರೆಲ್ಲ ಕೂಡಿ ಒಂದುಗೂಡಿ ಎಲ್ಲರೂ ಅಷ್ಟಿಷ್ಟು ಕೂಡಿಸಿ ಇಡೀ ಊರ ಜನರಿಗೆ ಅನೇಕ ಸಾರಿ ಊಟೋಪಚಾರಗಳನ್ನು ಹಾಕಿ ಆ ಕ್ಷಾಮ ಕಾಲವನ್ನು ಮುಂದೂಡಿದರು. ಆಮೇಲೆ ಗುರುಗಳ ಆಶೀರ್ವಾದ ಹೆಂಗೆ ಮಾಡ್ತಾರೆ, ನೀವು ಬಂದಂತಹ ಬಡ ಜನರ ಬಡತನವನ್ನು ನಿವಾರಣೆ ಮಾಡಿದ್ರಿ, ದೀನ ಜನರನ್ನು ಬಂದು ಇಲ್ಲಿ ಸೇರಿಕೊಂಡು ಉಪವಾಸ ಬೀಳಾರ್ದನ ಅವ್ರ ಜೀವಕ್ಕೆ ಜಲ ಮತ್ತು ಆಹಾರವನ್ನು ಕೊಟ್ಟಿರಿ. ಅದಕ್ಕೆ ನಿಮ್ಮ ಈ ಕಾರ್ಯದಿಂದ ನನಗೆ ಬಹಳ ಸಂತೋಷವಾಗ್ಯದ, ನಿಮ್ಗೆ ಆನಂದದಾಯಕ ಮುಕ್ತಿ ಪ್ರಾಪ್ತವಾಗಲಿ ಅಂತೇಳಿ ಎಲ್ಲ ಜನರಿಗೂ ಆಶೀರ್ವಾದವನ್ನು ಮಾಡಿದರು. ಆ ನಂತರ ಎಲ್ಲರೂ ಸೇರಿ, ಹಾಗಾದರೆ ಇನ್ನು ಮೇಲೆ ಕಾರ್ತಿಕ ಪೌರ್ಣಿಮೆಯ ದಿನ ಈ ಉತ್ಸವವನ್ನು ಆಚರಣೆ ಮಾಡೋದು ಬೇಡ, ಮಹಾಶಿವರಾತ್ರಿಯ ದಿನ ಮಹೋತ್ಸವವನ್ನು ಆಚರಣೆ ಮಾಡೋಣ ಅಂತ ಹೇಳಿದರು. ಎಲ್ಲರೂ ಕೂಡಿ ಆ ದಿನವೇ ಶಿವರಾತ್ರಿ ಮಹೋತ್ಸವದ ದಿನ ಉತ್ಸವವನ್ನು, ಸಿದ್ಧಾರೂಢರ ಉತ್ಸವವನ್ನು, ಪಲ್ಲಕ್ಕಿ ಉತ್ಸವವನ್ನು ಮಾಡೋಣ ಅಂತ ಹೇಳಿ ಠರಾವು ಮಾಡಿದರು. ಈ ಉತ್ಸವ ಕಾಲದಲ್ಲಿ 7 ದಿವಸ ಪರ್ಯಂತರ ಪಂಚಾಕ್ಷರಿ ಮಂತ್ರಘೋಷವು ಹಗಲು ರಾತ್ರಿ ನಡೆಯುತ್ತಿರುವುದು. ಹೆಂಗ ನಮ್ಮ ರಾಮ ಮಂದಿರದಲ್ಲಿ ಒಂದು ವಾರಾಂಗಟ್ಲೆ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಅಂತೇಳಿ ಅಖಂಡವಾಗಿ ನಡೀತದ. ಹಂಗ ಶಿವರಾತ್ರಿಯೊಳಗ ಮಠದೊಳಗ 7 ದಿವಸ ಪರ್ಯಂತರ ಪಂಚಾಕ್ಷರಿ ಮಂತ್ರ ನಡೀತದ. ಆಮೇಲೆ ಪ್ರಾತಃ ಕಾಲದಲ್ಲಿ ಸದ್ಗುರುನಾಥರು ಮಂಟಪದಲ್ಲಿ ಉಚ್ಚಾಸನದ ಮೇಲೆ ಕೂತುಕೊಂಡಿದ್ದು ಸ್ವಮುಖದಿಂದ ವೇದಾಂತ ವಿಷಯಗಳನ್ನು ನಿರೂಪಿಸುವರು. ಸದ್ಗುರುನಾಥರು ಏನ್ ಮಾಡ್ತಾರೆ? ಎತ್ತರವಾದ ಆಸನವನ್ನದ ಮೇಲೆ ಕೂಡ್ತಾರ, ಕೂತ್ಕೊಂಡು ವೇದಾಂತದ ವಿಷಯಗಳನ್ನ ಜನರಿಗೆ ಹೇಳಿಕೊಡ್ತಾರ. ಜ್ಞಾನ ಅಂದ್ರೇನು, ಭಕ್ತಿ ಅಂದ್ರೇನು, ಜಪ ಅಂದ್ರೇನು, ತಪ ಅಂದ್ರೇನು, ಅದು ಮಾಡೋದ್ರಿಂದ ಹೆಂಗ ನಮ್ಮ ಜೀವನ ಪಾವನ ಆಗತ್ತ, ಆತ್ಮವನ್ನ ಶುದ್ಧಿ ಹೆಂಗ್ ಮಾಡ್ಕೋಬೇಕು, ಪರಮಾತ್ಮನ ದಾರಿಯನ್ನು ನಾವು ಹೆಂಗ್ ಇಳಿಬೇಕು, ಪಾಪ ಕರ್ಮಗಳು ಯಾವುವು, ಪುಣ್ಯ ಕರ್ಮಗಳು ಯಾವುವು, ಮನಸ್ಸನ್ನ ಹೆಂಗ ಆನಂದ ಪಡಿಸ್ಕೋಬೇಕು, ಜನರೊಂದಿಗೆ ಹೆಂಗ್ ನಡ್ಕೋಬೇಕು, ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಬಂದಾಗ ಹಿಗ್ಗಬೇಡ್ರಿ, ದುಃಖ ಬಂದಾಗ ಕುಗ್ಗಬೇಡ್ರಿ, ಎರಡನ್ನೂ ಸಮಾನ ಸ್ಥಿತಿಯೊಳಗೆ ನೋಡಬೇಕು ಅಂತೇಳಿ ಹಿಂಗೆ ಹಲವಾರು ವಿಷಯಗಳನ್ನು ಹೇಳ್ತಾ ಹೇಳ್ತಾ ಭವಸಾಗರದಲ್ಲಿ ಇರ್ತಕ್ಕಂಥ ಜನರನ್ನ ಮುಕ್ತಿಯ ಪಥದತ್ತ ದಾರಿಯನ್ನ ತೋರಿಸ್ತಾ ಇದ್ರು. ಅದನ್ನು ಕೇಳಿದವರಿಗೆ ಅಮೃತವು ತುಚ್ಛವೆನಿಸುವುದು. ಶ್ರೀ ಗುರುಗಳ ವಾಣಿಯಿಂದ ಕೇಳಿದ ಮೇಲೆ ಅವರಿಗೆ ಅಮೃತ ಕೊಟ್ಟರು ಬ್ಯಾಡ ಅನ್ನಿಸ್ತಿತ್ತಂತ್ರಿ. ಅಮೃತನೂ ಬಹಳ ಕಡಿಮೆದಾತಪ್ಪ ಅನ್ನುವಷ್ಟು ಮಟ್ಟಿಗೆ ಅತ್ಯುತ್ತಮವಾದ ಮಾತುಗಳನ್ನು ಗುರುಗಳು ನುಡಿತಾ ಇದ್ರು. ಅನಂತರ 4 ತಾಸು ಹೊತ್ತು ಬಂದ ಮೇಲೆ ಸರ್ವ ವರ್ಣದ ಜನರಿಗೆ ವರ್ಣೋಚಿತವಾಗಿ ಭೋಜನ ಸಮಾರಂಭಗಳು ಅಲ್ಲಲ್ಲಿ ನಡೆಯುತ್ತವೆ. 4 ತಾಸು ಹೊತ್ತಾದ ಮೇಲೆ ಅಂದ್ರೆ 12 ಗಂಟೆ ಮೇಲೆ ಏನು ಮಾಡ್ತಿದ್ದಾರೆ, ಬಂದಂತಹ ಎಲ್ಲ ವರ್ಣದ ಜನರಿಗೆ, ಜಾತಿ ಭೇದ ಇಲ್ಲದೇನೆ ಎಲ್ಲ ವರ್ಣದ ಜನರಿಗೆ ಅಲ್ಲಲ್ಲಿ ಅಲ್ಲಲ್ಲಿ ಭೋಜನ ಸಮಾರಂಭಗಳು ನಡೆಯುತ್ತಿದ್ದವು. ಬಡ ಅನಾಥ ಜನರಿಗೆ ಮುಖ್ಯವಾಗಿ ಕರೆ ಕರೆದು ಉಣ್ಣಿಸುತ್ತಾರೆ. ಯಾರದ ಬಡವರಿಗೆ ನಾವು ಲಾಸ್ಟಿಗೆ ಕೂಡಿಸ್ತೀವಿ. ಮದ್ವೆ ಮುಂಜಾಗ ಏನು ಮಾಡ್ತೀರಿ ನಾವು, ನಮ್ಮ ಮನ್ಯಾಗ ಮದುವೆ ಇತ್ತಂದ್ರೆ ಅಗ್ದಿ ಶ್ರೀಮಂತರು ಜನಪ್ರತಿನಿಧಿಗಳು ಬಂದುಬಿಟ್ರೆ ಎಲ್ಲ ಬೀಗರು ಬಿಜ್ರನ್ನ ಹೆಣ್ಣು ಕೊಟ್ಟವ್ರನ್ನ ಗಂಡು ಕೊಟ್ಟವ್ರನ್ನ ಎಲ್ಲ ಬಿಟ್ಟು ಬಿಡ್ತೀವಿ. ಮೊದಲು ಅವ್ರ ಕೈ ಹಿಡಿದು ಕರ್ಕೊಂಬರ್ತೀವಿ. ಅವ್ರು ಬಂದು ಒಂದು ಫೋಟೋ ತೆಗೆಸ್ಕೊಂಡು ಹೋಗ್ಬಿಟ್ರೆ ಮುಗಿದೋತು, ಆಯರು ಹಾಕಂಗಿಲ್ಲ ಅವರು. ಅವ್ರನ್ನ ಭಾಳ ಗೌರವ ಕೊಡ್ತೀವಿ ನಾವು, ಬಂದಿದ್ದರ್ರಿ ಹೇಳಿ. ಆದ್ರೆ ಇವಂದೇನು ನಡೀತಿತ್ತು ಅಂದ್ರೆ ಅತ್ಯಂತ ಬಡ ಜನರಿಗೆ, ಅತ್ಯಂತ ದೀನರಾದವರಿಗೆ ಮೊದಲು ಕರೆದು ಕೈ ಹಿಡಿದು ಕುಂದರಿಸಿ ಊಟ ಮಾಡಿಸ್ತಿದ್ರು. ಅದು ನಿಜವಾದ ಸಂತೃಪ್ತಿ ರೀ. ಅನ್ನದಾನ ಮಹಾದಾನ. ಜಗತ್ತಿನೊಳಗ ಅನ್ನದಾನದಂಥ ಪುಣ್ಯದ ದಾನ ಮತ್ತೊಂದಿಲ್ಲಂತ. ನೀವು ಯಾರಿಗಾದ್ರೂ ದಾನ ಮಾಡೋದಿತ್ತಂದ್ರೆ ಯಾರಿಗಿಲ್ಲವೋ ಅವರಿಗೆ ಮೊದಲು ಉಣಬಡಿಸ್ರಿ, ಯಾರಿಗೆ ಅನಾಥರದಾರೋ ಅವ್ರಿಗೆ ಮೊದಲು ಉಣಬಡಿಸ್ಬೇಕಂತ. ಅಪರಾಹ್ನದಲ್ಲಿ ಕೀರ್ತನ, ಗಾಯನ, ಭಜನ ಮತ್ತು ವೇದಾಂತ ಅಥವಾ ಭಕ್ತಿಪರ ವ್ಯಾಖ್ಯಾನ ಸದ್ಗುರುಗಳ ಸನ್ನಿಧಿಯಲ್ಲಿ ನಡೆಯುತ್ತವೆ. ಸಾಯಂಕಾಲದ ಹೊತ್ತಿಗೆ ಕೀರ್ತನ ನಡೀತಿತ್ತು, ಗಾಯನ ನಡೀತಿತ್ತು, ಭಜನೆ ನಡೀತಿದ್ದು, ವೇದಾಂತ ವಿಷಯಗಳ ಚರ್ಚೆ ನಡೀತಿದ್ದು. ಬಂದಂಥ ಹಿರಿಯರು, ತಿಳಿದವರು ವೇದಾಂತ ವಿಷಯಗಳನ್ನು ಹೇಳ್ತಾ ಇದ್ರು ಭಕ್ತಿಯಿಂದ ಜನರಿಗೆ. ಈ ಉತ್ಸವ ಕಾಲದಲ್ಲಿ, ನಿತ್ಯ ಪ್ರದೋಷ ಕಾಲದಲ್ಲಿ ದಿವ್ಯ ಮಂಟಪದಲ್ಲಿ ಸದ್ಗುರುಗಳನ್ನು ಕೂಡಿಸಿ ಬಹುವೈಭವದಿಂದ ಪೂಜೆಯನ್ನು ಮಾಡುತ್ತಾರೆ. ಪ್ರದೋಷ ಅಂದ್ರೆ ಪ್ರದೋಷ ಟೈಮು ಅಂತಂದ್ರೆ ದೀಪ ಹಚ್ಚೋ ಹೊತ್ತು ಅಂತೀವಲ್ರಿ ನಾವು, ಸಂಜೆ ಮುಳುಗು ಸಂಜೆ. ಆ ಸಂಜೆ ಹೊತ್ತಿನಾಗ ನೋಡ್ರಿ, ಯಾರು ದೇವರ ಧ್ಯಾನ ಮಾಡ್ತಿರೋ, ದೀಪವನ್ನು ಹಚ್ತಿರೋ, ಉದಿನ ಕಡ್ಡಿಯನ್ನು ಬೆಳಗ್ತಿರೋ ಅವರಿಗೆ ಪುಣ್ಯಕಾಲ ಅದು. ಆ ಹೊತ್ತಿನಾಗ ನೀವು 5 ಸಾರಿ ಓಂ ನಮಃ ಶಿವಾಯ ಹೇಳಿದರು, ನಿಮಗೆ ಇಷ್ಟವಾದ ದೇವರು ಯಾವ್ದಾರ ಹೇಳ್ರಿ, 5 ಸಾರಿ ಹೇಳಿದ್ರು ಸಾಕು, ಪುಣ್ಯ ನಮ್ಮ ಸಮೀಪಕ್ಕೆ ಸುಳಿತದಂತ. ಅದಕ್ಕೆ ಪ್ರದೋಷ ಕಾಲದಲ್ಲಿ ಏನು ಮಾಡ್ತಾ ಇದ್ರು ಅಂತಂದ್ರೆ, ದಿವ್ಯ ಮಂಟಪದಲ್ಲಿ ಸದ್ಗುರುಗಳನ್ನು ಕೂಡಿಸಿ ವೈಭವದಿಂದ ಪೂಜೆಯನ್ನು ಮಾಡ್ತಾ ಇದ್ರು. ಆ ಸಮಯದಲ್ಲಿ ಲಕ್ಷಾವಧಿ ಜನರು ನಾಮಘೋಷ ಮಾಡಿ ತಮ್ಮ ಆತ್ಮಾನಂದವನ್ನು ಪ್ರದರ್ಶನ ಮಾಡುವರು. ಲಕ್ಷ ಲಕ್ಷ ಜನರು ಕೂಡಿರ್ತಿದ್ರು, ಎಲ್ಲರೂ ಗುರುಗಳ ಹೆಸರಿನಿಂದ ನಾಮಘೋಷಣೆ ಮಾಡ್ತಿದ್ರು. ಸದ್ಗುರುಗಳ ಪಾದಕ್ಕೆ ಜಯವಾಗಲಿ, ಸಿದ್ಧಾರೂಢರ ಮಹಿಮೆ ಜಯವಾಗಲಿ, ಹಿಂಗೆ ಎಲ್ಲರೂ ಉದ್ಘೋಷವನ್ನು ಕೂಗ್ತಾ ಇದ್ರು. ತಮ್ಮ ಆತ್ಮಕ್ಕೆ ಎಷ್ಟೋ ಆನಂದ ಆಗ್ಯದಪ್ಪ ಅನ್ನೋ. ಕೆಲವು ಮಂದಿ ಈಗ ನಾವು ಪ್ರವಚನ ಗಿವಚನ ಕೇಳಕ್ಕೆ ಹೋಗಿರ್ತೀವಲ್ರಿ, ಅಲ್ಲಿ ಮುಗಿದ ಮೇಲೆ ಹರ ಹರ ಮಹಾದೇವ ಅಂತಾರೆ, ಪಾರ್ವತಿ ಪತಿ ಹರ ಹರ ಮಹಾದೇವ ಅಂತೀವಿ. ನಾವು ಸಣ್ಣವರಿದ್ವಿ, ಚೌಕಿ ಮಾಡಿದಾಗ ಪ್ರತಿ ತಿಂಗಳ ನಡೀತಿತ್ತು ರೀ. ನಮ್ಮ ಅವ್ವಾರು ಮತ್ತು ಓಣ್ಯಾನವ್ರು ಎಲ್ಲರೂ, ಇವ್ರು ತಿಪ್ಪು ಅಕ್ಕ ಇವರೆಲ್ಲ ಹೋಗ್ತಿದ್ರು. ಅವಾಗ ಹೋಗ್ತಿದ್ರು. ಅಲ್ಲಿ ಒಮ್ಮೆ ಒಬ್ಬರು ಗುರುಗಳು ಬಂದಿದ್ದರು. ನಮಗೆ ಮುಂದಿನ ಸಾಲಿನ್ಯಾಗ ನಾವು, ಯಾಕಂದ್ರೆ ನಮಗೆ ಚುರುಮುರಿ ಲಭಿಸಿರ್ಬೇಕು, ಬೇರೆ ಏನು ಬೇಕಾದ್ದು ಹೇಳೋವಲ್ರಿ. ಪತಿ ಹರ ಹರ ಮಹಾದೇವ ಅಂದ್ಕೂಡಲೇ ಹುಡುಗರು ಹೆಂಗೆ ಓಡಿ ಬರ್ತಾವೆ ಹಂಗೆ ಹೋಗಿ ನಾವು ಒಂದೇ ಲೈನಿಗೆ ಕೂಡೋರು. ಫಸ್ಟ್ ಇದ್ದವ್ರಿಗೆ ಚುರುಮುರಿ ಜಾಸ್ತಿ. ಆಮೇಲೆ ಏನು ಮಾಡಿದ್ರಿ ಅವರು ಒಮ್ಮೆ ಹೇಳೋ ಮುಂದೆ, ಯಾರು ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಅನ್ನೋದಿಲ್ಲ ಅವ್ರ ಹಲ್ಲು ಲಘು ಬೀಳ್ತಾವೆ ಅಂದ್ಬಿಟ್ರು ಅವರು. ನಮ್ಮ ಅವಾಗ ಒಂದೊಂದು ಬೀಳಕತ್ತಿದ್ದು ರೀ. ಅದಕ್ಕೆ ಅವ್ರು ಹೇಳಿದ ಕೂಡಲೇ ನಾವು ಜಗ್ಗಿ ಎದ್ದು ನಿಂತು ಚೀರ್ತಿದ್ವಿ. ನಮಗೇನು ಕಲ್ಪನಾ, ಅವರ ನಮ್ಮ ಹಲ್ಲು ಬೀಳಿಸ್ತಾರ, ಆ ಗುರುಗಳು ನಮ್ಮ ಹಲ್ಲು ಬೀಳಿಸ್ತಾರ ಅನ್ನೋ ಕಲ್ಪನಾ ನಮಗೆ. ಅದಕ್ಕೆ ಅವ್ರು ನಮ್ಮನ್ನು ನೋಡ್ಬೇಕು ನಾವು ಅನ್ನೋದು ಅಂಥೇಳಿ ಎದ್ದು ನಿಂತು ಚೀರ್ತಿದ್ವಿ. ಅದಕ್ಕೆ ಇಲ್ಲಿ ಏನಂತಾರವರು, ಆತ್ಮಾನಂದ ಘೋಷಣೆ. ಎಲ್ಲರ ಘೋಷಣೆ ಕೂಗ್ಲಿಕ್ಕೆ ಹತ್ತಿದ್ರು ಅಂದ್ರೆ ಮೊದಲು ಕೂಗ್ಬೇಕ್ರಿ. ಭಾಳಷ್ಟು ಸರಿ ಆಗಸ್ಟ್ 15 ಜನವರಿ 26ಕ್ಕೆ ಭಾರತ್ ಮಾತಾ ಕಿ ಜೈ ಅಂತಿರ್ತಾರೆ. ನಾವಿನ್ನೂ ನಮ್ದ್ರಾಗ ಇರ್ತೀವಿ, ಹಿಂಗೆ ಮಾಡ್ಕೊಂಡೆ ಹಿಂಗೆ ಮಾಡ್ಕೊಂಡೆ ಹಿಂಗೆ ಮಾಡ್ಕೊಂಡೆ ಹಿಂಗೆ ಮಾಡ್ಕೊಂಡು ಹಿಂಗೆ ಇರ್ತೀವಿ ನಾವು. ಭಾರತ್ ಮಾತಾ ಕಿ ಜೈ ಅನ್ನಬೇಕಾ. ಘೋಷಣೆಗಳು ಎಲ್ಲಿ ನಡೀತಾವೋ ಅಲ್ಲಿ ನಾವು ಕೂಗಲೇಬೇಕು. ಅದು ಎಲ್ಲರಿಗೂ ಸಂಬಂಧಪಟ್ಟದ್ದಿತ್ರ, ನನ್ನ ಜಾತಿದು ಹೇಳಾಕತ್ತಿದ್ರ, ನನ್ನ ಧರ್ಮದ ಹೇಳಾಕತ್ತಿದ್ರ ನಮಗೆ ಸಂಬಂಧ ಇಲ್ಲ. ದೇಶದ್ದಿದ್ರ ಇಡೀ ಜನ ಸಮುದಾಯಕ್ಕೆ, ಯಾವುದರ ಜಾತಿದಿರಲಿ, ಎಲ್ಲ ಸಮುದಾಯದವರಿಗೆ ಮನುಕುಲಕ್ಕೆ ಅಂದಾಗ ಜಯವಾಗಲಿ ಅನ್ನಬೇಕವ. ಮಾನವೀಯತೆಗೆ ಅಂದ್ರೆ ಜಯವಾಗಲಿ ಅನ್ನ. ಅದಕ್ಕೆಲ್ಲರಿಗೂ ಸಂಬಂಧಪಟ್ಟದ್ದು ಏನಿದ್ರು ಜಯಘೋಷವನ್ನು ಬಿಡದನೆ ಹೇಳಬೇಕು. ಹಂಗೆ ಸದ್ಗುರುಗಳಿಗೆ 7 ದಿನಗಳ ಕಾಲ ಉತ್ಸವ ನಡೀತಿತ್ತು. ಅಂತ್ಯ ದಿನ, ಕೊನೆಯ ದಿನ, 7ನೇ ದಿನ ಸದ್ಗುರುಗಳನ್ನು ರಥಾರೋಹಣ ಮಾಡಿಸಿ ಬಹು ಆನಂದದಿಂದ ರಸ್ತೆಯ ಮೇಲೆ ಮೆರೆಸುತ್ತಾರೆ. 7 ದಿನ ನೋಡ್ರಿ ಏನೇನು ನಡೀತಿದ್ದು.
ಪಂಚಾಕ್ಷರಿ ಮಂತ್ರವನ್ನ ಒಂದು ಕಡೆ ಕೂತ್ಕೊಂಡು ಹಗಲು ರಾತ್ರಿ ಅಂತ ಇದ್ರು. ಈಗ ನಮ್ಮ ರಾಮನ ಗುಡಿಯೊಳಗ ಸಪ್ತಾಹದ ರಾಮನಾಮ ನಡೀತದಲ್ರಿ, ಹಂಗ ಪಂಚಾಕ್ಷರಿ ಮಂತ್ರ ನಡೀತಿತ್ತು. ಆಮೇಲೆ 4 ತಾಸು ಹೊತ್ತು ಏರಿದ ಮೇಲೆ ಕೀರ್ತನ ಇರ್ತಿತ್ತು, ಗಾಯನ ಇರ್ತಿತ್ತು, ಭಜನ ಇರ್ತಿತ್ತು, ವೇದಾಂತ ಇರ್ತಿತ್ತು. ಯಾವುದರ ವಿಷಯದ ಬಗ್ಗೆ ಒಬ್ಬರನ್ನ ಕರೆಸಿ ಅವ್ರ ಕಡೆಯಿಂದ ಮುಖ್ಯ ವಿಷಯಗಳನ್ನು ಹೇಳಿಸ್ತಾ ಇದ್ರು. ಇದೆಲ್ಲ ನಡೆದ ಮೇಲೆ ಸಾಯಂಕಾಲದೊಳಗ ಗುರುಗಳನ್ನು ಉನ್ನತ ಆಸನದ ಮೇಲೆ ಕೂಡಿಸಿ ಅವರಿಂದ ವೇದಾಂತದ ವಿಷಯಗಳನ್ನು ಕೇಳ್ಕೋತಿದ್ರು. ಅದಾದ ಮೇಲೆ ಗುರುಗಳನ್ನು ಪ್ರದೋಷ ಕಾಲದಲ್ಲಿ ಪಾದ ಪೂಜೆಯನ್ನ ಮಾಡ್ತಾ ಇದ್ರು. ಸಂಜೆ ಹೊತ್ತು ದೀಪ ಹಚ್ಚೋ ಹೊತ್ತಿಗೆ ಪ್ರದೋಷ ಕಾಲ ಅಂತಾರ. ಆ ಕಾಲದೊಳಗ ಗುರುಗಳ ಪಾದ ಪೂಜೆಯನ್ನ ಮಾಡಿ ವೈಭೋಗದಿಂದ ಎಲ್ಲರೂ ಹರ್ಷನಾದವನ್ನ ಮಾಡ್ತಾ ಇದ್ರು. ಇದೆಲ್ಲ 6 ದಿನ ನಡೀತಿತ್ತು. 7ನೇ ದಿನ ಇದೆಲ್ಲ ನಡೆದ ಮೇಲೆ ಸಾಯಂಕಾಲದ ಹೊತ್ತಿಗೆ ಗುರುಗಳನ್ನ ರಥದ ಮೇಲೆ ಕೂಡ್ರಿಸಿ ಇಡೀ ಊರೊಳಗ ಸುತ್ತಿ ಬರ್ತಿದ್ರು. ಆ ದಿನದ ಆನಂದವು ಅವರ್ಣನೀಯವಾದದ್ದು. ಎಷ್ಟು ಆನಂದ ಆಗ್ತಿತ್ತು ಜನರಿಗೆ ಅಂದ್ರೆ ಅದು ಒಂಥರ ಹಬ್ಬನ ಅನ್ನಿಸ್ಬಿಡ್ತಿತ್ತು ಊರಾಗ. ಯಾವಾತನ ಪುಣ್ಯವು ಅಗಣಿತವಾಗಿರುವುದೋ ಆತನಿಗೇನೆ ಈ ಉತ್ಸವ ನೋಡುವುದು ಪ್ರಾಪ್ತವು. ಯಾರು ಉತ್ಸವ ನೋಡ್ತಾರ ಅಂದ್ರೆ ಯಾರ ಪುಣ್ಯ ಭಯಂಕರವಾಗೈತ್ಯೋ, ಅತಿ ಹೆಚ್ಚು ಪುಣ್ಯ ಮಾಡ್ಯಾನೋ ಅವ ಮಾತ್ರ ಈ ಉತ್ಸವ ನೋಡ್ತಾನೆ. ಯಾರು ಪುಣ್ಯ ಮಾಡಿಲ್ಲವೋ ಅವರು ಈ ಉತ್ಸವ ನೋಡಾಕ ಸಾಧ್ಯ ಇಲ್ಲ. ಎರಡು ಕಣ್ಣು ಸಾಲ್ತಿದ್ದಿಲ್ಲ ಅಂತ ನೋಡ್ಲಿಕ್ಕೆ. ಈ ಸಮಯದಲ್ಲಿ ಯಾವಾತನಿಗೆ ಸದ್ಗುರು ದರ್ಶನವಾಗುವುದೋ ಆತನು ಈ ಜನ್ಮದಲ್ಲಿಯೇ ಜೀವನ್ಮುಕ್ತನಾಗುವನು. ನೋಡ್ರಿ, ಪರಮಾತ್ಮನ ಅವತಾರನ ಅವರು, ಶಿವನ ಅವತಾರ. ಆಮೇಲೆ ಪಲ್ಲಕ್ಕಿಯೊಳಗೆ ಅವ್ರು ಕುತ್ಕೊಂಡು ಹೋಗೋ ಮುಂದೆ ಅವ್ರು ಏನು ಅಂತಿದ್ರು? ಕಲ್ಯಾಣ ಮಸ್ತು ಅಂತಿದ್ರು. ಯಾರು ಅವ್ರ ದರ್ಶನ ಹೊತ್ತಿಗೆ ತಗೋತಿದ್ರು ಆ ಕಲ್ಯಾಣ ಮಸ್ತು ಅಂತಕ್ಕಂಥ ಆಶೀರ್ವಾದ ಅವ್ರಿಗೆ ಬಂದು ಮುಟ್ತಿತ್ತು. ಅದಕ್ಕೆ ಆ ಹೊತ್ತಿಗೆ ಅವನು ಈ ಜನ್ಮದಲ್ಲಿ ಮುಕ್ತನಾದ್ನಪ್ಪ ಅನ್ನಿಸ್ಬಿಡ್ತಿತ್ತು. ಅಷ್ಟು ವೈಭೋಗ ಈ ಶಿವರಾತ್ರಿಯೊಳಗೆ ನಡೀತಾ ಇತ್ತು. ಯಾವ ಸಿದ್ಧ ಸದ್ಗುರು ಶಿಷ್ಯನ ವೃತ್ತಾಪಹಾರಕನಾಗಿಯೂ ಭವಿಷ್ಯಂದು ಮೇಲಿಂದ ತಾರಕನಾಗಿಯೂ ಜ್ಞಾನಿಗಳೊಳಗೆ ನಾಯಕನಾಗಿಯೂ ಇರುವನು, ಆತನು ಮುಮುಕ್ಷು ಜನರಿಗೆ ಪ್ರತಿಪಾಲಕನಾಗಿಯೂ ಇರುವನು. ಸದ್ಗುರುವಿನ ಹತ್ರ ಸದ್ಗುರುಗಳು ವೃತ್ತಾಪಕಾರನಾಗಿಯೂ ತನ್ನ ಶಿಷ್ಯ ಬಳಗಕ್ಕೆ ಮನಸ್ಸಿನಿಂದ ಆಶೀರ್ವಾದವನ್ನು ಕೊಡುವಂಥವನು, ಬಹುಶಿಂದು ಮೇಲಿಂದ ತಾರಕನಾಗಿ ಈ ಸಂಸಾರ ಸಾಗರದಿಂದ ಎತ್ತುವವನ ನಾಯಕನಾಗಿ, ಕೂಡಿದ ಜನರೊಳಗ ಯಾರು ಜ್ಞಾನವಂತರಾಗಿರ್ತಾರೋ ಅವರಿಗೆ ನಾಯಕನಾಗಿ ಇರುವನು. ಅಂತಹ ಮುಮುಕ್ಷು ಜನರಿಗೆ ಪ್ರತಿಪಾಲಕನಾಗಿ ಇರುವನು. ಅಂತಹ ಜನರಿಗೆ ಗುರುಗಳು ರಕ್ಷಣೆಯನ್ನ ಮಾಡ್ತಾ ಇದ್ರು. ನದಿಯು ಯಾವ ಸ್ಥಾನದಲ್ಲಿ ಉದಯವಾದರೂ ಸಮುದ್ರವನ್ನೇ ಶೋಧಿಸಿಕೊಂಡು ಹೋಗುವುದು, ಹಾಗೆ ಲೋಕದ ಮುಮುಕ್ಷು ಜನರೆಲ್ಲರೂ ಸಿದ್ಧ ಶರಣರ ಪಾದಗಳನ್ನು ಹುಡುಕುತ್ತಾ ಬಂದರು. ನದಿಗಳು ಎಲ್ಲೋ ಹುಡ್ತಾವೆ, ಎಲ್ಲೋ ಹುಡ್ತಾವೆ, ಹೆಂಗೆ ಹರಿದು ಹೋಗ್ತಾವು ಅಂದ್ರೆ ಸಮುದ್ರ ಸೇರೋ ತನಕ ಹರಿದು ಹೋಗ್ತಿರ್ತಾವೆ. ಇಲ್ಲಿ ತುಂಗಭದ್ರಾ ನದಿ ಇಲ್ಲೇ ಹುಲ್ಗಮ್ಮನ ಇದ್ರಾಗ ಐತಿ ಅಂತೀವಿ, ಹಂಗೆ ಹರಿತಾ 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 ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತದದು. ಅಲ್ಲಿ ಕಟ್ಟಾಗಿ ಇಲ್ಲಿ ಕಟ್ಟಾಗಿ, ಅಲ್ಲಿ ಡ್ಯಾಮ್ ಕಟ್ಟಿ ಇಲ್ಲಿ ಡ್ಯಾಮ್ ಕಟ್ಟಿ, ಆ ಕಡೆ ಹರಿದು ಈ ಕಡೆ ಹರಿದು ಸಮುದ್ರ ಸೇರೋ ತನಕ ನದಿಗಳು ಹರಿತಾವೆ. ಹಂಗೆ ಭಕ್ತ ಜನರು ಸಿದ್ಧರ ಚರಣಗಳನ್ನು ಪಾದಗಳನ್ನು ಸ್ಮರಿಸಿ ಓಡೋಡಿ ಬರ್ತಿದ್ರಂತ ಅವರನ್ನು ಕಾಣಬೇಕು ಅಂತೇಳಿ. ಇಲ್ಲಿ ಶಾಂತಿಯನ್ನು ಹೊಂದುವರು. ಯಾರವರ ಚರಣವನ್ನು ನೋಡ್ಲಿಕ್ಕಂತ ಬರ್ತಿದ್ರು ಅಲ್ಲಿ ಅವರಿಗೆ ಶಾಂತಿ ಸಮಾಧಾನ ಸಿಕ್ತಿತ್ತು. ಈ ಪ್ರಕಾರ ಶ್ರೀ ಅಖಂಡ ಸಚ್ಚಿದಾನಂದ ಸ್ವರೂಪಿಗಳಾದ ಸಿದ್ಧಾರೂಢ ಸದ್ಗುರುನಾಥರು ಸಿದ್ಧಾಶ್ರಮದಲ್ಲಿ ವಿರಾಜಮಾನರಾಗಿರುತ್ತಿದ್ದರು. ನೋಡ್ರಿ, ಮೊದಲ ಸಿದ್ಧಾರೂಢರು ಎಮ್ಮಿ ಸತ್ತು ಬಿದ್ದಿದ್ದನ್ನು ಉಳಿಸಿದ್ರು. ಆಮೇಲೆ ಬಹಳಷ್ಟು ಜನರ ಕಡೆ ಕಲ್ಲಿನ ಹೊಡೆತ ತಿಂದರು. ಕಡೆ ಕಡೆಗೆ ಅವ್ರಿಗೆ ಇಷ್ಟು ಹೊಡೆತ ಕೊಟ್ರಲ್ಲ ಜನರು, ಬಾರ್ಲಿ ತಗೊಂಡು ಕಟ್ಟಿಗೆ ತಗೊಂಡು ಹೊಡೆದ್ರಿ, ಒಣ ಕಟ್ಟಿಗೆಲೆ ಮೈಯೆಲ್ಲ ರಕ್ತ ರಕ್ತ ಸಿಕ್ತಾಗಿರ್ತಿತ್ತು. ಅಷ್ಟೂ ಸಮಾಧಾನ ಆಗಲಿಲ್ಲ ಅಂಥೇಳಿ ಕರ್ಕೊಂಡು ಹೋಗಿ ಹಾಳ ಬಾವಿಯೊಳಗೆ ಬೀಳಿಸಿದ್ರು. ಅಲ್ಲಿ ಹಾವು ಚೇಳು ಎಲ್ಲ ಇರ್ತಿತ್ತು. ಅಲ್ಲಿಂದ ಯಾವನೋ ಒಬ್ಬ ಪುಣ್ಯಾತ್ಮ ತೆಗೆದ್ರೆ ಇನ್ನೊಬ್ಬವ ಒಯ್ದು ಅವರಿಗೆ ಯಾರೂ ಇಲ್ಲದ ಹಾಳ ಬಿದ್ದು ಮನೆಯೊಳಗೆ ಹಾಕಿದರು. ಅಲ್ಲಿ ಚಿಕ್ಕಾಡು ಗುಂಗಾಡು ಜೇನುಗೂಡು ಇಷ್ಟು ಬಂದು ಕಡ್ದು ಮೈಯೆಲ್ಲ ರಕ್ತ ಸಿಕ್ತಾಗಿತ್ತು. ಇಷ್ಟೆಲ್ಲ ಅನುಭವಿಸಿದ ಮೇಲೆ ಅವ್ರಿಗೆ ಹೆಸರು ಎಂತಾದ ಬಂತು ನೋಡ್ರಿ, ಶ್ರೀ ಅಖಂಡ ಸಚ್ಚಿದಾನಂದ ಸ್ವರೂಪಿ ಸಿದ್ಧಾರೂಢ ಸದ್ಗುರುನಾಥ. ಕಷ್ಟ ಅನುಭವಿಸಿದ ಮೇಲೆ ಕೊನೆಗೆ ಸಿಗ್ತದ. ಕಲ್ಲಿನ ಏಟ್ ತಿಂದರು, ಬಡಗಿ ಏಟ್ ತಿಂದರು, ಮಸೀದಿಯೊಳಗೆ ಮಲ್ಕೊಂಡ್ರು, ಗುಡಿಯೊಳಗೆ ಮಲ್ಕೊಂಡ್ರು, ಕಲ್ಲು ಮ್ಯಾಲೆ ಮಲ್ಕೊಂಡ್ರು, ಅಡವಿಯೊಳಗೆ ಮಲ್ಕೊಂಡ್ರು, ಜೋಡಿ ಇದ್ದರು. ಇಷ್ಟೆಲ್ಲ ಆಗಿ ಬಂದ ಮೇಲೆ ಕಡೇಕ್ ಅವ್ರಿಗೆ ಎಲ್ಲಿ ಪಲ್ಲಕ್ಕಿ ಒಳಗೆ ಉತ್ಸವ ನಡೀತ್ರಿ ಅವ್ರದ್ದು, ಜಾತ್ರೆ ನಡೀತವ್ರದ್ದು. ನೋಡ್ರಿ, ಮನುಷ್ಯ ಕಷ್ಟಪಟ್ಟ ಅಂದ್ರೆ ಎಲ್ಲ ಸಿಗ್ತದ. ಪ್ರಾರಂಭಕ್ಕೆ ಬರುವ ಕಷ್ಟಗಳು ಮುಂದೆ ಒಳ್ಳೆಯ ದಿನಕ್ಕೆ ಅಂತ ತಿಳ್ಕೊಂಡಿವಿ ಅಂದ್ರೆ ಭಾಳ ಸಂತೋಷ. ಕಷ್ಟ ಬಂದ ಕೂಡಲೇನ ಬ್ಯಾಡಿ ಜೀವನ ಅಂತೇಳಿ ಮುಳುಗ್ ಹಾಕ್ಕೊಳಕ್ಕೆ ಹತ್ತು ಬಿಟ್ಟಿವಿ ಅಂದ್ರೆ ಮುಂದೆ ಆ ಮನೆತನದ ಇಳಿಕೆಗೆ ನಾವು ಕಾರಣ ಆಗ್ತೀವಿ. ಅದಕ್ಕೆ ಏನೇ ಬರಲಿ ಧೈರ್ಯ ಬಂದು ಇರಬೇಕು. ಧೈರ್ಯಂ ಸರ್ವತ್ರ ಸಾಧನಂ. ಹಾಗೆ ಶ್ರೀ ಅಖಂಡ ಸಚ್ಚಿದಾನಂದ ಸ್ವರೂಪಿ, ಇದ್ರದ್ದು ಒಂದ 4 ದಿನ ಹೇಳ್ಬೋದ್ರಿ. ಅಖಂಡ ಸಚ್ಚಿದಾನಂದ ಸ್ವರೂಪಿ ಸಿದ್ಧಾರೂಢ ಸದ್ಗುರು ನಾಥ, ಇದನ್ನ ಒಂದು ವಾರ ಹೇಳ್ಬೋದು. ಅಷ್ಟು ದೊಡ್ಡದದು ಮಹಿಮೆ.
ಸಿದ್ಧಾಶ್ರಮದಲ್ಲಿ ವಿರಾಜಮಾನ ಇತ್ತು. ಎರಡು ಆಶ್ರಮಗಳನ್ನು ಕಟ್ಟಿಸಿದ್ದರೆ ಆ ಎರಡೂ ಆಶ್ರಮದೊಳಗೆ ಇವರು ಆರಾಮಾಗಿ ಕುತ್ಕೊಂಡಿರ್ತಿದ್ರು. ಆಗ ಒಬ್ಬ ಬಾಲಕನು ಸಂಸಾರದೊಳಗೆ ಬಹು ದುಃಖದಿಂದ ಪೀಡಿತನಾಗಿ ತನ್ನ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಾನೆ. ಅಲ್ಲಿ ಒಬ್ಬ ಹುಡುಗ ಬರ್ತಾನ್ರಿ, ಅವ ತನ್ನ ಸಂಸಾರದೊಳಗೆ ಬಹಳ ಸಾಕಾಗಿ ಸಾಕಾಗಿ ದುಃಖದಿಂದ ತುಂಬಿಕೊಂಡು ಮನಸ್ಸಿನಾಗ ಏನೇನೋ ಅನ್ಕೋತ ಅಲ್ಲಿಗೆ ಬರ್ತಾನ. ಈ ನನ್ನ ಹೃತ್ತಾಪವನ್ನು ಸದ್ಗುರುನಾಥನ ಹೊರತು ಮತ್ಯಾರು ಪರಿಹರಿಸಲಾರರು ಎಂದು ಸದ್ಗುರುಗಳನ್ನು ಶೋಧನೆ ಮಾಡುತ್ತಾ ಅನೇಕ ದೇಶಗಳಲ್ಲಿ ಸಂಚಾರ ಮಾಡುತ್ತಾ ಕಟ್ಟ ಕಡೆಗೆ ಸಿದ್ಧಾರೂಢರ ಕೀರ್ತನೆಯನ್ನು ಕೇಳಿ ಈ ಸ್ಥಾನಕ್ಕೆ ಬಂದನು. ಆ ಹುಡುಗ ಎಲ್ಲೆಲ್ಲೆಲ್ಲೆಲ್ಲ ಅಡ್ಡಾಡಿದನ್ರಿ ಕಷ್ಟವನ್ನು ಪರಿಹರಿಸ್ಕೋಬೇಕಂತೇಳಿ. ಕೊನೆಗೆ ಅವ್ರಿಗೆ ಈ ಗುರುಗಳ ಮಹಾತ್ಮೆ ತಿಳಿತು. ಅವಾಗ ಅನ್ನಿಸ್ತು, ಗುರುಗಳ ಹತ್ರ ಹೇಳಿದ್ರನ ನನ್ನ ಸಮಸ್ಯೆ, ನನ್ನ ಸಂಕಟ, ನನ್ನ ಈ ದುಃಖ ಮುಕ್ತಿ ಆಗ್ತದ, ಕೊನೆಗೊಳ್ತದ, ಅದಕ್ಕೆ ವಿಶ್ರಾಂತಿ ಆಗ್ತದ, ಅದಕ್ಕೆ ಗುರುಗಳ ಹತ್ರ ನಾನು ಹೋಗಬೇಕು ಅಂತೇಳಿ ಎಲ್ಲ ಊರು ಸುತ್ತಾಡಿ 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 ಹುಡುಕೊಂಡು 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 ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಈ ಸ್ಥಾನಕ್ಕೆ ಬಂದ. ಈ ಸ್ಥಾನ ಅಂದ್ರೆ ಹುಬ್ಬಳ್ಳಿಗೆ ಬಂದ. ದೂರದಿಂದ ಆ ಬಾಲಕನು ಸದ್ಗುರುನಾಥರನ್ನು ನೋಡಿದ ಕ್ಷಣ ಲೋಟಾಂಗಣವನ್ನು ಹಾಕಿ ದೀನ ಭಾವದಿಂದ ಕೈ ಜೋಡಿಸಿ ಸಮೀಪ ಬಂದು ಸಮ್ಮುಖದಲ್ಲಿ ನಿಂತುಕೊಂಡನು. ಹೆಂಗ ಬಂದ ಅಂದ್ರ ಆ ಹುಡುಗ ಸದ್ಗುರುನಾಥನ ಅಷ್ಟು ದೂರ್ಲಿಂದ ನೋಡಿದ ಕೂಡಲೇ ಅಲ್ಲಿಂದ ಸಾಷ್ಟಾಂಗ ಹಾಕೋತ ಬಂದ್ಬಿಟ್ಟವ. ನಾವು ಇದು ಅಂತೀವಲ್ರಿ, ದೇವ್ರಿಗೆ ಹಾಕ್ತಾರಲ್ಲ ದೇಡ್ ನಮಸ್ಕಾರ, ದೇಡ್ ನಮಸ್ಕಾರ ಟೈಪ್ ನಮಸ್ಕಾರಗಳನ್ನು ಹಾಕ್ತಾ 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 ಗುರುಗಳ ಹತ್ತಿರ ಬಂದು ಕೈ ಜೋಡಿಸ್ಕೊಂಡು ನಿಂತ. ಅಷ್ಟಭಾವಯುಕ್ತನಾಗಿ, ಅಷ್ಟಭಾವ, ದುಃಖನೂ ಆಗ್ಯದ, ಸಂತೋಷನೂ ಆಗ್ಯದ, ನಡೆದು ಬರೋದಕ್ಕೆ ದಣವೂ ಆಗ್ಯದ, ಗುರುಗಳನ್ನ ಕಣ್ಣೆಲ್ಲಪ್ಪ ಅಂತೇಳಿ ಶಾಂತನೂ ಸಿಗ್ತದ. ಈಗ ನನ್ನ ಮನಸ್ಸಿಗೆ ನನ್ನ ಸಂಕಟ ಗುರುಗಳನ್ನು ನೋಡಿ ಪಾರಾಗ್ತದಲ್ಲ ಅಂತ ಆನಂದನೂ ಆಗೈತಿ. ಇಷ್ಟೂ ಗುಣಗಳು ಒಮ್ಮೆಲೆ ಬಂದು ಅವನಲ್ಲಿ. ಹೇ ಪರಶಿವ ಮೂರ್ತಿಯಾದ ಗುರುರಾಯನೇ, ನೋಡ್ರಿ ಆ ಹುಡುಗ ಹೇಳಿಕತ್ತನ, ಹೇ ಪರಶಿವ ಮೂರ್ತಿಯಾದ ಗುರುರಾಯನೇ, ದೀನನಾದ ನನ್ನ ಮೇಲೆ ದಯೆಯನ್ನು ಮಾಡು. ಅನಾಯಾಸದಿಂದ ವೃತ್ತಾಪವನ್ನು ಹರಣ ಮಾಡಲಿಕ್ಕೆ ನೀನು ಸಮರ್ಥನಿದ್ದಿ ಎಂದು ಪ್ರಾರ್ಥಿಸಲು ಈತನು ಶುದ್ಧ ಅಧಿಕಾರಿ ಇದ್ದಾನೋ ಇಲ್ಲವೋ ಪರೀಕ್ಷಿಸೋಣ ಎಂದು ಆತನಿಗೆ ಸದ್ಗುರುಗಳು ಉದಾಸೀನ ಮಾಡಿಬಿಟ್ಟರು. ಅವ ಅಂತಾನ, ಗುರುಗಳ ಪರಶಿವನೇ, ದೀನನಾದ ನನ್ನ ಮೇಲೆ ದಯ ಮಾಡು, ಅನಾಯಾಸವಾಗಿ ನಿನ್ನ ಬಳಿ ನಾ ಬಂದ್ಬಿಟ್ಟಿನಿ, ನನ್ನ ಹುರುನ್ ಮನಸ್ಸಿಗೆ ಆದಂಥ ತಾಪವನ್ನು ಹರಣ ಮಾಡಲಿಕ್ಕೆ ನೀನು ಸರ್ವಸಮರ್ಥನಿದ್ದಿ, ನಿನ್ನ ಹೊರತು ನನಗೆ ಯಾರೂ ಈ ದುಃಖ ಕಳೀಲಿಕ್ಕೆ ಸಾಧ್ಯ ಇಲ್ಲ ಗುರುವೇ, ನನ್ನ ದುಃಖವನ್ನು ನೀನ ಕಳಿಬೇಕು ಅಂತ ಹೇಳಿ ಹಗಲೆಲ್ಲೇ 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 ನಮಸ್ಕಾರ ಮಾಡ್ತಾ ನಮಸ್ಕಾರ ಮಾಡ್ತಾ ಎದ್ದು ಬಿದ್ದು ಕೂಡಾಕತ್ತಿದ. ಗುರುಗಳೇ ಅನ್ನಿಸ್ತು, ಇವ ಶುದ್ಧ ಮನಸ್ಸಿನಿಂದ ನನ್ನ ಪ್ರಾರ್ಥನೆ ಮಾಡಾಕತ್ತಾನೋ ಏನ ಕಳ್ಳ ಮನಸ್ಸಲ್ಲೇ ನನಗೆ ಬಂದು ಪರೀಕ್ಷೆ ಮಾಡಾಕ ಹಿಂಗೆ ಮಾಡಾಕತ್ತಾನೋ ನೋಡಬೇಕು ಅಂದ್ಕೊಂಡ. ಆತನಿಗೆ ಸದ್ಗುರುಗಳು ಉದಾಸೀನ ಮಾಡಿಬಿಟ್ರು. ಪರೀಕ್ಷೆ ಮಾಡಾಕಂತೇಳಿ ಅವ್ನು ನಮಸ್ಕಾರ ಮಾಡಿದ್ದೂ ನೋಡಿಲ್ಲ, ಅವ ಬಂದದ್ದೂ ನೋಡಿಲ್ಲ, ಅವ ದೀಡ್ ನಮಸ್ಕಾರ ಹಾಕಿದ್ದೂ ನೋಡಿಲ್ಲ ಅನ್ನೋರ್ ಗತಿ ಸುಮ್ಮನೆ ಆಗಿಬಿಟ್ರು ಗುರುಗಳು. ಅವನ ಕಡೆ ಲಕ್ಷ್ಯನ ಕೊಡಲಿಲ್ಲ. ನೋಡ್ರಿ, ಯಾರು ಬರ್ತಾರಲ್ಲ ಆ ಹುಡುಗರು ಸಾಲಿಂದ ಮನೆಗೆ ಬಂದ್ರ ಅಂತ ತಿಳ್ಕೊರಿ, ಅವ್ರಿಗೆ ನಾವು ಮಾತಾಡಲಿಲ್ಲ ಅಂತ ತಿಳ್ಕೊಡ್ರಿ, ಸ್ವಲ್ಪ ಹೊತ್ತು ಬಾಯ್ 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 ಹರ್ಕೊಳಕ್ಕೆ ಚಾಲು ಮಾಡ್ತಾವೆ, ಕುತ್ತಿಗೆ ಕುತ್ತಿಗೆ ಬೀಳಕ್ಕೆ ಚಾಲು ಮಾಡ್ತಾವೆ ಮನ್ಯಾನ ಹುಡುಗರು. ಹಂಗೆ ಇವಂಗೇನು ಅನ್ನಿಸ್ತದ ಅಂತಂದ್ರೆ, ವಿವೇಕಾದಿ ಸಾಧನ ಸಂಪನ್ನನಾದ ಆ ಬಾಲಕನು ತಾನು ಅಧಿಕಾರಿ ಅಲ್ಲವೆಂದು ಗುರುಗಳು ತನ್ನನ್ನು ನಿರಾಕರಣ ಮಾಡಿದರೆಂದು ತಿಳಿದುಕೊಂಡನು. ಓ, ಆ ಹುಡುಗ ಸ್ವಲ್ಪ ಶಾಣೆ ಇದ್ದ, ಅವನ ತಿಳುವಳಿಕೆ ಇತ್ತು. ಅವ ಅಂದ, ನಾನು ನಿಜವಾದ ಒಳ್ಳೆಯ ಮನಸ್ಸಿನಿಂದ ಬಂದು ಅವರಿಗೆ ಶರಣಾಗೀನಿ ಅನ್ನೋದು ಅಪ್ಪಾರಿಗೆ ಗೊತ್ತಾಗಕತ್ತಿಲ್ಲ, ನನಗೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ನನ್ನನ್ನು ಅವ್ರು ದೂರ ಇಡ್ಲಿಕ್ಕತ್ತಾರ, ನನ್ನ ನೋಡ್ಲಾರ್ದ ಅದಾರ ಅಂತ ಹೇಳಿ ಅವ ತಿಳ್ಕೊತಾನ್ರಿ. ಹೇಗೆ ರೂಪ ನೋಡಲಿಕ್ಕೆ ನೇತ್ರ ಕಾರಣವೋ ಹಾಗೆ ಗುರುಕೃಪೆ ಪಡೆಯಲಿಕ್ಕೆ ಗುರು ಸೇವೆಯೇ ಕಾರಣವೆಂದು ತಿಳಿದು, ಹೆಂಗ ಜಗತ್ತ ನೋಡ್ಬೇಕಾದ್ರೆ ಗಿಡ ಗಂಟಿ ದೇವರು ಕಲ್ಲು ಮುಳ್ಳು ಎಡಕ್ಕಿದ್ದವ್ರು ಬಲಕ್ಕಿದ್ದವ್ರು ಇವ್ರನ್ನೆಲ್ಲ ನೋಡಕ್ಕೆ ಕಾರಣ ಯಾರ್ರಿ? ನಾವು ಹಿಂಗೆ ನೋಡಕತ್ತೀವಲ್ಲ, ಇದಕ್ಕೇನು ಕಾರಣ? ನಮ್ಮ ಕಣ್ಣು ಕಾರಣ. ಕಣ್ಣಿದ್ರೆ ಎಲ್ಲ ನೋಡ್ತೀವಿ. ಹಂಗೆ ಗುರುಗಳು ನನ್ನನ್ನು ನೋಡಬೇಕು ಅಂದ್ರೆ ನಾನು ಇವ್ರ ಸೇವಾ ಮಾಡ್ಬೇಕು. ಸೇವಾ ಮಾಡಿದ್ರೆ ಗುರುಗಳು ನನ್ನ ನೋಡ್ತಾರೆ. ನಾ ಹಿಂಗೆ ಕೈ ಮುಕ್ಕೋತ ಕುಂತ್ರೆ ಸಾಧ್ಯನೇ ಇಲ್ಲ ಗುರುಗಳು ನೋಡಾಕ ಅಂತ ತಿಳ್ಕೊಂಡು ಬಿಡ್ತಾನೆ. ಆ ಬಾಲಕನು ಸದ್ಗುರು ಸೇವೆ ಮಾಡುವುದರಲ್ಲಿ ಪ್ರವರ್ತನಾದನು. ಅವ ಏನು ಮಾಡಿದನ್ರಿ? ಸದ್ಗುರು ಸೇವೆ ಮಾಡಾಕ ಕಂಕಣ ಕಟ್ಟೆ ಬಿಟ್ಟ. ದೇಹದಲ್ಲಿ ಪೂರ್ಣ ನಿರಾಭಿಮಾನನಾಗಿ ಆ ಹುಡುಗನು ಸೇವೆಯನ್ನು ಮಾಡುತ್ತಿರುವಾಗ ಗುರುಗಳು ಅವನ ಶ್ರದ್ಧೆಯ ದೃಢತೆಯನ್ನು ನೋಡುವುದಕ್ಕೆ ಒಮ್ಮೊಮ್ಮೆ ಅನ್ನ ಸಹ ಆತನಿಗೆ ಕೊಡುತ್ತಿದ್ದಿಲ್ಲ. ಅವನ ಮನಸ್ಸು ಗಟ್ಟಿ ಐತೋ ಇಲ್ಲ ಸೇವಾದೊಳಗೆ, ಏನು ತಿನ್ನಾಕ ಬಡ್ಕೋತಾನೋ, ಏನು ನನ್ನ ನೋಡಾಕ ಬಡ್ಕೋತಾನೋ, ಏನು ಮಂದಿ ಕಣ್ಣಿಗೆ ಕಾಣೋ ಸಲುವಾಗಿ ನಾಟಕ ಮಾಡೋ ಕೆಲವು ಜನ ಇರ್ತಾರೆ. ಮಂದಿ ನೋಡೋ ಮುಂದೆ ಕೆಲಸ ಮಾಡೋದು, ಮಂದಿ ನೋಡಲಿಲ್ಲ ಅಂದ್ರೆ ಗಪ್ಪಿದ್ಬಿಡೋದು, ಹಿಂಗೆ ಮಾಡ್ತಿರ್ತಾರೆ. ಹಂಗೆ ಇವನು ನಾಟಕ ಮಾಡಕ್ಕೆ ಹತ್ತಾನೋ ಹೆಂಗೆ, ಇವನು ಪರೀಕ್ಷೆ ಮಾಡಬೇಕು ಅಂಥೇಳಿ ಹೆಚ್ಚು ಕೆಲಸ ಕೊಡ್ತಿದ್ರು. ಸೇವೆ ಮಾಡಿದ ಮೇಲೆ ಅವ್ನು ಊಟಕ್ಕನ ಕೊಡ್ತಿದ್ದಿಲ್ಲ. ಅವ್ನು ಪರೀಕ್ಷೆ ಮಾಡೋದು ಅವ್ನ ಮನಸ್ಸು, ಇವತ್ತು ಊಟ ಮಾಡಿಸಿಲ್ಲ ನಾ ಯಾಕೆ ಸೇವೆ ಮಾಡಲಿ ನಡಿ ಅಂಥೇಳಿ ಇವ ಹೋಗ್ಬಿಡ್ತಾನೋ ಹೆಂಗೋ ನೋಡಬೇಕು ಅಂತ ಹೇಳಿ ಸದ್ಗುರುಗಳು ಅವನಿಗೆ ಊಟವನ್ನು ಕೊಡ್ತಿದ್ದಿಲ್ಲ. ಆದರೂ ಆ ಬಾಲಕನು ಪೂರ್ಣ ಸದ್ಭಕ್ತಿಯಿಂದ ಗುರು ಸೇವೆಯಲ್ಲಿ ತತ್ಪರನಿದ್ದನು. ಊಟ ಕೊಟ್ರ ಕೊಡಲಿ, ನೀರು ಕೊಟ್ರ ಕೊಡಲಿ, ಬಿಟ್ಟರ ಬಿಡಲಿ, ಗುರುಗಳು ನನಗೆ ನೋಡ್ಯಾರ ನೋಡಲಿ, ಬಿಟ್ಟರ ಬಿಡಲಿ, ನಾನಂತೂ ಒಂದೇ ಮನಸ್ಸಿನಿಂದ ಸೇವೆಯನ್ನು ಮಾಡಬೇಕು, ಎಂದಾದರೂ ಗುರು ನನಗೆ ಒಲದೇ ಒಲಿತಾನ ಅಂಥೇಳಿ ಪೂರ್ಣ ಮನಸ್ಸಿನಿಂದ ಅವ ಸೇವಾ ಮಾಡ್ತಿದ್ದ. ಸಿದ್ಧ ಸದ್ಗುರು ಆತನ ಸ್ಥೈರ್ಯವನ್ನು ನೋಡಿ ಪ್ರೀತಿಪಟ್ಟು ಆತನಿಗೆ ಕಬೀರ ಎಂದು ಹೆಸರು ಕೊಟ್ಟರು. ಸಿದ್ಧಗುರುಗಳು ಒಪ್ಕೊಂಡ್ಬಿಟ್ರು. ಅವನು ಮಾಡ್ತಕ್ಕಂಥ ಸೇವೆಯಲ್ಲಿ ಅವ್ರಿಗೆ ಪ್ರೀತಿ ಅನ್ನಿಸ್ತು, ಅವನ ಗುಣ ನೋಡಿ ಅವರಿಗೆ ಮೆಚ್ಚುಗೆ ಆಯ್ತು. ಅವನಿಗೆ ತಮ್ಮ ಹತ್ತಿರಕ್ಕೆ ಕರ್ಕೊಂಡು ತೊಡಿ ಮೇಲೆ ಕುಂದರಿಸಿಕೊಂಡು ಕಬೀರ ಅಂಥೇಳಿ ಹೆಸರು ಕೊಟ್ಟು ಬಿಟ್ರು. ಅವ್ನಿಗೆ ಅವನ ಹೆಸರು ಏನಿತ್ತು ಅಂತ ಕೂಡ ಕೇಳಿದ್ದಿಲ್ಲ ಅವರು, ಕಬೀರ ಅಂತ ಹೇಳಿದರು. ಯಾವ ಕಬೀರನನ್ನು ಇವತ್ತು ನಾವು ಮಹಾತ್ಮ ಅಂತ ಹೇಳಿ ಕರಿತೀವೋ ಆ ಕಬೀರ ನಮ್ಮ ಸದ್ಗುರುನಾಥರ ಸೇವೆಯನ್ನು ಮಾಡಿ ಪುನೀತನಾದಂಥವನು ಅಂತ ತಿಳಿಯೋದಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದ. ನಾಳೆ ಗುರುಗಳು ಮತ್ತೇನು ಅವನಿಗೆ ಬೋಧನೆ ಮಾಡಿದರು, ಅವನಿಗೆ ಹೆಂಗೆ ನೋಡಿಕೊಂಡ್ರು ಅನ್ನೋದನ್ನು ಕಥೆಯನ್ನು ನಾಳೆ ನೋಡೋಣ. ಭಾಳ ಇಂಟ್ರೆಸ್ಟಿಂಗ್ ಅದ ರೀ ನಾಳೆ ಕತೆ. ದಯವಿಟ್ಟು ಸ್ವಲ್ಪ ಯಾಕೋ ಇವತ್ತು ಸ್ವಲ್ಪ ಲೇಟ್ ಆಗ್ಯದ ಅನ್ಸುತ್ತೆ ನಿಮಗೆ. ನಾಳಿಂದ ಲೇಟ್ ಮಾಡ್ಲಾರ್ದ 6:45ಕ್ಕೆ ಇಲ್ಲಿರುವಂಗೆ, 6:30ಗೆ ಮನೆ ಬಿಟ್ಬಿಡ್ರಿ, 6:45ಕ್ಕೆ ಇಲ್ಲಿ ಬಂದುಬಿಡ್ತೀರಿ, ಎಲ್ಲರೂ ಬಂದುಬಿಡೋಣ ಅಂತ ಹೇಳ್ತಾ ಓಂ ಗಂ ಗಣಪತೇ ನಮಃ.